U P S C ಎಕ್ಸಾಮ್ಗೆ ನಾಲ್ಕು ದಿನ ಮಾತ್ರ ಬಾಕಿ ಇರುತ್ತೆ. ಎಕ್ಸಾಮ್ಗೆ ಎಲ್ಲ ತಯಾರಿಗಳನ್ನು ಅವ್ರು ಮಾಡ್ಕೊಂಡಿರ್ತಾರೆ. ಆದರೆ ನಾಲ್ಕು ದಿನ ಇರಬೇಕಾದ್ರೆ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಆಗುತ್ತೆ. ವಿಪರೀತ ಜ್ವರ, ತಿರುಗಾಡೋದಕ್ಕೂ ಕಷ್ಟದ ಪರಿಸ್ಥಿತಿ. ಆ ಜ್ವರದ ನಡುವಲ್ಲೇ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಆಗಿದೆ. ಅದರ ಮಧ್ಯದಲ್ಲೇ ಅವ್ರು ಹೋಗಿ ಯು ಪಿ ಎಸ್ ಸಿ ಎಕ್ಸಾಮ್ನ ಬರೀತಾರೆ. ಹದಿನಾಲ್ಕನೇ ರ್ಯಾಂಕನ್ನು ಪಡೆಯೋದ್ರ ಮೂಲಕ I A S ಆಗೋವಂಥ ಕನಸನ್ನು ನನಸಾಗಿಸಿಕೊಳ್ತಾರೆ. ಅವರ ಹೆಸರು TaruniPandey ಅಂತ. ಕೆಲವರ ಆತ್ಮವಿಶ್ವಾಸವನ್ನು ನೋಡಿದಾಗ ಸೋಲು ಕೂಡ ಅವರ ಆತ್ಮವಿಶ್ವಾಸವನ್ನು ಹೆದರಿ ಇವರನ್ನ ನನಗೆ ಸೋಲ್ಸೋದಕ್ಕಾಗಲ್ಲ ಅಂತ ಓಡಿ ಹೋಗುತ್ತೆ ಅನ್ನೋ ಅನ್ನೋ ರೀತಿಯಲ್ಲಿ ಸಾಧಿಸಿ ತೋರಿಸ್ತಾರೆ. ಅಂಥವರಲ್ಲಿ ಛತ್ತೀಸ್ಗಢನ TaruniPandey ಕೂಡ ಒಬ್ಬರು. ಇವರು ಟೆಂತ್ವರೆಗೆ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ. ಟೆಂತ್ ನಂತರ ಪಿ ಯು ಸಿಯನ್ನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ. ಒಂದಷ್ಟು ಆರ್ಥಿಕ ಅಡಚಣೆಗಳು, ಇದರ ನಡುವೆ ಡಾಕ್ಟರ್ ಆಗಬೇಕು ಅನ್ನೋ ಕನಸು. ಪಿ ಯು ಮುಗಿದ ನಂತರ ಮೆಡಿಕಲ್ ಕಾಲೇಜ್ಗೆ ಜಾಯ್ನ್ ಆಗ್ತಾರೆ. ಬಟ್ ಎರಡೇ ವರ್ಷ ಆರೋಗ್ಯ ಹಾಳಾಗುತ್ತೆ. ಎಂ ಬಿ ಬಿ ಎಸ್ಸನ್ನು ಕಂಪ್ಲೀಟ್ ಮಾಡೋದಕ್ಕೆ ಮುಂದುವರ್ಸೋದಕ್ಕೆ ಆಗೋದಿಲ್ಲ. ಅವರು ಮೆಡಿಕಲ್ ಕಾಲೇಜನ್ನು ಕ್ವಿಟ್ ಮಾಡ್ತಾರೆ. ನಂತರ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿಯಿಂದ ಬ್ಯಾಚುಲರ್ಸ್ ಆ್ಯಂಡ್ ಮಾಸ್ಟರ್ಸ್ ಡಿಗ್ರಿಯನ್ನು ಇಂಗ್ಲೀಷ್ ಲಿಟ್ರೇಚರಲ್ಲಿ ಪಡ್ಕೊಳ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಅಕ್ಕನ ಗಂಡ ಸಿ ಆರ್ ಪಿ ಎಫ್ ಅಲ್ಲಿ ಜವಾನ್ ಆಗಿದ್ದವರು ಅಲ್ಲಿ ವೀರ ಮರಣವನ್ನು ಹೊಂದ್ತಾರೆ. ಅವರ ಮರಣದ ನಂತರ ಅಕ್ಕನಿಗೆ ಒಂದಷ್ಟು ಪರಿಹಾರ ಹಾಗೆ ಬೇರೆ ಕೆಲಸ, ಸರ್ಕಾರಿ ಕೆಲಸ ಸಿಗುವಂಥ ನಿಟ್ಟಿನಲ್ಲಿ ಒಂದಷ್ಟು ಅಧಿಕಾರಿಗಳು, ರಾಜಕೀಯ ನಾಯಕರನ್ನು ಮೀಟ್ ಮಾಡುವಂಥ ಸಂದರ್ಭ ಬರುತ್ತೆ. ಆಗ ಇವರಿಗೆ ನಾನು ಕೂಡ I A S ಅಧಿಕಾರಿ ಆದರೆ ಹೇಗೆ ಅನ್ನೋ ಕನಸು ಮನಸ್ಸಲ್ಲಿ ಮೂಡೋದಕ್ಕೆ ಶುರುವಾಗುತ್ತೆ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ U P S C exam ಬರೆಯೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ನಾಲ್ಕು ತಿಂಗಳುಗಳ ಕಾಲ ಯಾವುದೇ ಕೋಚಿಂಗನ್ನು ಪಡ್ಕೊಳ್ಳದೆ ಒಂದಷ್ಟು ಪುಸ್ತಕಗಳ ಜೊತೆಗೆ ಯೂಟ್ಯೂಬನ್ನು ನೋಡಿಕೊಂಡು ಯು ಪಿ ಎಸ್ ಸಿ ಎಕ್ಸಾಮ್ಗೆ ತಯಾರಿಯನ್ನು ಮಾಡ್ತಾರೆ. ಇನ್ನೇನು ನಾಲ್ಕು ದಿನ ಇದೆ ಎಕ್ಸಾಮ್ಗೆ. ಅದೇ ಸಂದರ್ಭದಲ್ಲಿ ಇವರಿಗೆ ಕೋವಿಡ್ ನೈನ್ಟೀನ್ ಪಾಸಿಟಿವ್ ಆಗುತ್ತೆ. ಈ ಬಾರಿ ಎಕ್ಸಾಮ್ ಬರೀದೇ ಹೋದರೆ ಮುಂದೆ ಯಾವತ್ತೂ ಆಗಲ್ಲ, ಏಜ್ ಲಿಮಿಟ್ ಅನ್ನೋದು ಕ್ರಾಸ್ ಆಗುತ್ತೆ. ಅದಕ್ಕೋಸ್ಕರ ಬರೀಲೇಬೇಕಿತ್ತು. ಕೋವಿಡ್ ನೈನ್ಟೀನ್ ನಡುವಲ್ಲೇ ಹೋಗಿ ಎಕ್ಸಾಮನ್ನು ಬರೀತಾರೆ. ಮೊದಲ ಪ್ರಯತ್ನದಲ್ಲೇ ಹದಿನಾಲ್ಕನೇ ರ್ಯಾಂಕನ್ನು ಪಡೆಯೋದು ಅಂತ ಹೇಳಿದ್ರೆ ಅದೊಂದು ಅಸಾಮಾನ್ಯ ಸಾಧನೆ. ಎಷ್ಟೋ ಜನ ನಾಲ್ಕೈದು ಅಟೆಂಪ್ಟ್ಗಳಲ್ಲಿ ಕೊನೆಗೆ ಪಾಸ್ ಆಗ್ತಾರೆ. ಆದರೆ ಫಸ್ಟ್ ಅಟೆಂಪ್ಟಲ್ಲೇ ಫೋರ್ಟೀನ್ತ್ ರ್ಯಾಂಕನ್ನು ಪಡೆಯೋದರ ಮೂಲಕ TaruniPandey ಅವರು ತಮ್ಮ ಕನಸನ್ನು ನನಸಾಗಿಸಿಕೊಳ್ತಾರೆ. ಈಗ I A S officer ಆಗಿ ದೇಶ ಸೇವೆಯನ್ನು ಮಾಡ್ತಿದ್ದಾರೆ. ಎಷ್ಟೇ ಕಷ್ಟಗಳು ಬರಲಿ, ಸಂಕಷ್ಟಗಳು ಏನೇ